ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat ರಾಜ್ಯ ಸರ್ಕಾರದಿಂದ ಆ, ಸಾಕಷ್ಟು ಫಲಾನುಭವಿಗಳಿಗೆ ಆ, ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿತ್ತು ಜನವರಿ ತಿಂಗಳಲ್ಲಿ. ಫ್ರೆಂಡ್, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್. ಇದು ಆ, ಬಿದರಳ್ಳಿದು ಯಾವಾಗ ಕೊಡ್ತಾರೆ, ಕುಟ್ನಳ್ಳಿ ಸರ್ವೆ ನಂಬರ್ ಎಪ್ಪತ್ತೇಳಲ್ಲಿ ಯಾವಾಗ ಕೊಡ್ತಾರೆ ಅಂತ ಕಮೆಂಟ್ಗಳು ಜಾಸ್ತಿ ಕೇಳ್ತಾಯಿದ್ರಿ. ಫ್ರೆಂಡ್ಸ್, ಸಾಕಷ್ಟು ಜನನು ಇದ್ರ ಬಗ್ಗೆನೇ ಕೇಳ್ತಾಯಿದ್ರಿ. ಆ, ಈಗ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರ ಜನವರಿ ತಿಂಗಳಲ್ಲಿ ಕೊಡ್ತೀವಿ ಅಂತ ಅನ್ನಿಸಿತ್ತು. ಬಟ್ ಇಲ್ಲಿ ಯಾವುದೇ ಥರ ಇನ್ನೂ ಆ, ಮಾಹಿತಿ, ಸ್ಪಷ್ಟವಾಗಿ ಮಾಹಿತಿ ಹೊರಬಿದ್ದಿಲ್ಲ. ಹಾಗಾಗಿ ನೀವು ಕಮೆಂಟ್ ಕೇಳೋಕ್ಕೆ ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಆ, ಮುಂಚೆ ಜನವರಿ ಸಿಕ್ಸ್ ಅಂತ ಹೇಳಿದರು, ಬಟ್ ಇಲ್ಲಿ ಸ್ಪಷ್ಟವಾಗಿ ಮಾಹಿತಿ ದೊರಕಿಲ್ಲ ಇಂಥ ದಿನ ಅಂತ. ಆ, ಖಂಡಿತವಾಗಿ ಆ, ವಸತಿ ಸಚಿವ ಜಮೀರ್ ಅಹಮದ್ ಅವರು ಸುಮಾರು ಒಂದು ನಲವತ್ತೆರಡು ಸಾವಿರ ಮನೆಗಳು ಆ, ಜನವರಿ ಎಂಡಿಂಗ್, ಅಂದರೆ ಇಪ್ಪತ್ತ್ನಾಲ್ಕನೇ ತಾರೀಕಂದು ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸಿದರು. ಅದನ್ನು ಸಹ ಏನೂ ಮಾಹಿತಿ ಹೊರಬಂದಿಲ್ಲ. ಹಾಗಾಗಿ ನಿಮಗೆ ಖಂಡಿತವಾಗಿ ಹಂಚಿಕೆ ಮಾಡ್ತಾರೆ ಸರ್ಕಾರ, ಒಂದು ನಿರ್ದಿಷ್ಟವಾದ ದಿನಾಂಕ ಫಿಕ್ಸ್ ಮಾಡ್ತಾರೆ. ಆ, ಯಾವ ಜಾಗ ಏನು ಅನ್ನೋದು ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಿಮಗೆ ಸೊ ಇಲ್ಲಿ ಸಾಕಷ್ಟು ಜನ ಕನ್ಫ್ಯೂಸಲ್ಲಿ ಇದ್ರಲ್ಲ, ಹಾಗಾಗಿ ನಿಮಗೆ ಮಾಹಿತಿ ತಿಳಿಸಿದ್ದೀನಿ. ಆ, ಒಂದು ನಿರ್ದಿಷ್ಟವಾದ ಆ, ದಿನಾಂಕ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಬಂದಿಲ್ಲ. ಆ, ಜನವರಿ ತಿಂಗಳು ಅಂತ ಹೇಳಿದರೆ ಈ ಡೇಟು ಅಂತ ಹೇಳಿಲ್ಲ. ಖಂಡಿತವಾಗಿ ಆ ದಿನಾಂಕ ಬಂದಾಗ ನಿಮಗೆ ಮಾಹಿತಿ ಕೊಡ್ತೀನಿ. ಫ್ರೆಂಡ್, ಇನ್ನೂ ಸುಮಾರು ಜನ ಆ, ಕೇಳ್ತಾ ಇದ್ದಾರೆ, ನಾವು one B H K flat sir, ನಾವು ಅರ್ಜಿ ಈಗಲೂ ಹಾಕ್ಬೋದಾ ಅಂತ. ಖಂಡಿತವಾಗಿ ಅರ್ಜಿ ಹಾಕಿ, ಏನು ತೊಂದರೆ ಇಲ್ಲ. ಆ, ಈಗಲೂ ಸಹ ನೀವು ಅರ್ಜಿ ಹಾಕಿ, ಖಾಲಿ ಕೆಲವು ಕಡೆ ಇದ್ದರೆ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಜ- ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ಒಟ್ಟಿನಲ್ಲಿ ನಿಮಗೆ ವಿಷಯ ತಿಳಿಸೋಕ್ಕೆ ಬಂದೆ. ಜನವರಿ ತಿಂಗಳಲ್ಲಿ ಆ, ಕೊಡ್ತಾರೆ ಅಂತ ತಿಳಿಸ್ತಾ ಇದೆ. ಮಾಹಿತಿ ಆ, ಇದು ದಿನಾಂಕ ಗೊತ್ತಾಗಿಲ್ಲ. ಯಾಕೆಂದರೆ ಸರ್ಕಾರ ಯಾವಾಗ ಚೇಂಜ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಜನವರಿ ಆಗ್ಬೋದು, ಫೆಬ್ರವರಿ ಆಗ್ಬೋದು, ಈ ಥರ ಇದೆ. ಆ ಫ್ರೆಂಡ್, ಇಲ್ಲಿ ಯಾವಾಗ ಕೊಡ್ತಾರೆ ಅಂತ ಸರ್ಕಾರ ಹೇಳೋಕ್ಕಲ್ಲ. ಯಾಕಂದರೆ ಇದು ಇದು ಸೇರಿ ಒಂದು ಮೂರು ನಾಲ್ಕು ಸರಿ ಡೇಟ್ ಎಕ್ಸ್ಚೇಂಜ್ ಆಗಿದೆ. ಮೊನ್ನೆ ತಾನೇ ರೀಸೆಂಟಾಗಿ ಡೇಟ್ ಆಗಿತ್ತು. ಎರಡು ಸರಿ ಡೇಟ್ ಎಕ್ಸ್ಚೇಂಜ್ ಆಗ್ತಾ ಇರ್ತವೆ. ಹಾಗಾಗಿ ಒಂದು ಸ್ಪಷ್ಟವಾಗಿ ಅವರು ಕ್ಲಿಯರೆನ್ಸಾಗಿ ದಿನಾಂಕ ಕೊಟ್ಟಾಗಲೇ ಇದು ಗೊತ್ತಾಗೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಈ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.